ನಮಸ್ತೆ ಫ್ರೆಂಡ್ಸ್, ಇತ್ತೀಚೆಗೆ KSRTC ಬಸ್ಗಳು ತುಂಬಾ ಅಂದ್ರೆ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ ತಲೆಯಲ್ಲೂ ಕೂಡ ಪ್ರಶ್ನೆ ಇದೆ, ನನ್ನ ತಲೆಯಲ್ಲೂ ಕೂಡ ಪ್ರಶ್ನೆ ಇದೆ. ಹಾಗಾದ್ರೆ ಒಂದು ವಿಡಿಯೋನ ಹಾಕ್ತೀನಿ, ಈ ವಿಡಿಯೋನ ಪೂರ್ತಿ ನೋಡಿ.
ಅಪ್ಲಿಕೇಶನ್ ಹಾಕಿದ್ರೆ, ಅಪ್ಲಿಕೇಶನ್ ಹಾಕಿದ್ರೆ ಅಲ್ವಾ? ಎಷ್ಟು 35 ಕೇಳದ್ನ ಗಣೇಶ್ನ?
ಹಾಂ ಹಾಂ.
30 ಕೊಡ್ತೀನಿ, 5 ಕೊಡಬೇಡಿ, ಎಲ್ಲ 30 ಕೊಟ್ಟಿರೋದು.
ಅದೇ ಟ್ರ್ಯಾಕ್ ಆಗಿಲ್ಲ ಅಂದ್ರೆ ಒಂದು 10,000 ಜಾಸ್ತಿ ಆಯ್ತಾ ಅಂತ ಹೇಳಿದ್ರು.
ಯಾರು?
ಅವರು ಯಾರು ಇನ್ನೊಬ್ರು ಫೋನ್ ಮಾಡಿದೆ.
ಹಾಂ.
ಟ್ರ್ಯಾಕ್ ಆಗಿಲ್ಲ ಅಂದ್ರೆ 40 ಕೇಳ್ತಾರೆ, 45 ಕೇಳ್ತಾರೆ.
ಹಾಂ ಹಾಂ.
ಟ್ರ್ಯಾಕ್ ಮಾಡಿಬಿಟ್ರೆ 30 ಎಲ್ಲ ಆಯ್ತು. ಮಾಡ್ಬೋದು ಅಣ್ಣ ಒಟ್ಟಿನಲ್ಲಿ?
ಮಾಡ್ಬೋದು ಬನ್ನಿ ಹಾಗಾದ್ರೆ ಕರ್ಕೊಂಡು.
ಏನು ತೊಂದರೆ ಏನಿಲ್ಲ.
ಅದೇ ಸುಳ್ಳು ಹೇಳೋದು, ನಾವು ಟ್ರ್ಯಾಕ್ ಮಾಡಿಲ್ಲ ಕಣ, ಕೊಟ್ಟು ನಾವು 40,000ನೇ ಕೊಟ್ಟು 10,000.
ಹಾಂ
ಅದೇ ಮಾಮೂಲಿ 30, 35 ಕೇಳ್ದ, ನಾವು 30 ಕೊಟ್ಟು 10,000 ರೂಪಾಯಿ ಟ್ರ್ಯಾಕ್ ಕೊಟ್ಟು.
ಹಾಂ.
ನಾವು ಮಾಮೂಲಿ ಚವರ್ಲೈಟು ಪಿಕಪ್ ಓಡಿಸ್ತಿದ್ವಿ ಅಷ್ಟಿಗೆ.
ಅದೇ ನಾವು ಅದೇ ಈಗ ಭಯ ಇತ್ತ, ಯಾಕಂದ್ರೆ ಮಾಡಿ ಕೊಟ್ಬಿಡು ಸುಮ್ಮನೆ, ನಿನ್ ದುಡ್ಡು ಬರಲ್ವಂತಲ್ಲ, ಕೊಟ್ಬಿಡು ಸುಮ್ಮನೆ.
ಹಾಂ. ಹ್ಞೂ. ದುಡ್ಡು ಅದೇ ದುಡ್ಡು ಬರಲ್ಲ, ಮಿಸ್ ಆಗಿ ಅದು ಇದು ಟಚ್ ಆಯಿತು ಅಂದ್ರೆ. ಈಗ ಮೊನ್ನೆ ನಮ್ಮ ಫ್ರೆಂಡ್ ಆಲಾತೂರಮ್ಮ ರಾಜು ಅಂತ ಹೊಡೆದು ಸ್ಪಾಟ್ ಔಟು, ಮೂರು ಸ್ಪಾಟ್ ಔಟು.
ಹಾಂ.
ನೋಡಿದ್ರಲ್ಲ ವಿಡಿಯೋ. ಅಧಿಕಾರಿಗಳೇನೋ ಸ್ವಲ್ಪ ದುಡ್ಡಿನ ಆಸೆಗೆ ನಿಮಗೆ DL ಕೊಡ್ಬೋದು, ಆದ್ರೆ DL ತಗೊಳ್ಳೋರಿಗೆ ಸ್ವಲ್ಪ ಆದ್ರೂ ಮನುಷ್ಯತೆ ಅಂತ ಇರಲ್ವಾ? ನೀವು ಬದುಕೋಕ್ಕೋಸ್ಕರ ತುಂಬಾ ಬಡ ಕುಟುಂಬಗಳ ಜೀವನ ತೆಗೆದು ಬಿಡ್ತೀರಲ್ಲ. ದಯವಿಟ್ಟು DL ಮಾಡಿಸುವಾಗ ಸ್ವಲ್ಪ ಡ್ರೈವಿಂಗ್ ಅನ್ನ ಕರೆಕ್ಟ್ ಆಗಿ ಕಲ್ತು ಬಿಟ್ಟು ಆಮೇಲೆ DL ಮಾಡಿಸಿ, ಎಲ್ಲರಿಗೂ ಒಳ್ಳೇದಾಗುತ್ತೆ. ನೀವು ಮಾಡೋ ಒಂದು ಸಣ್ಣ ತಪ್ಪಿಂದ ಎಷ್ಟೋ ಕುಟುಂಬಗಳ ಜೀವನ ಹೋಗ್ಬಿಡುತ್ತೆ. ಆ ಪಾಪ ನಿಮಗೆ ಸುಮ್ನೆ ಬಿಡೋದಿಲ್ಲ.